ನಮಸ್ಕಾರ Hiriyarakiriyara jagattu YouTube ಚಾನಲ್ಗೆ. ಅತ್ಯಂತ ಕಿರಿಯ ವಯಸ್ಸಿನಲ್ಲಿಯೇ ಸಂಸದೆಯಾಗಿರುವ ಕುಮಾರಿ ಪ್ರಿಯಾಂಕಾ ಸತೀಶಣ್ಣ jarakiholi ಅವರು ಬೆಳಗಾವಿ ನಗರದ ವಡಗಾವಿಯ ತೆಗ್ಗಿನ ಬೀದಿಯ ಶ್ರೀ ಬನಶಂಕರಿ ದೇವಸ್ಥಾನಕ್ಕೆ ಭೇಟಿ ನೀಡಿ ದೇವಾಂಗ ಸಮಾಜ ಕುಲ ಬಾಂಧವರಿಂದ ಸನ್ಮಾನ ಸ್ವೀಕರಿಸಿದರು. ನಮಸ್ಕಾರ Hiriyarakiriyara jagattu YouTube ಚಾನಲ್ಗೆ ಎಲ್ಲ ವೀಕ್ಷಕರಿಗೆ ಸ್ವಾಗತ. ದಿನಾಂಕ ಒಂಬತ್ತು ಏಳು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಶ್ರೀ ಬನಶಂಕರಿ ದೇವಸ್ಥಾನ ದೇವಾಂಗ ಸಮಾಜ ವಡಗಾವಿಯ ತೆಗ್ಗಿನ ಬೀದಿಗೆ ಬೆಳಗಾವಿಗೆ ನೂತನ ಸಂಸದೆ ಶ್ರೀ ಕುಮಾರಿ ಪ್ರಿಯಾಂಕಾ ಸತೀಶ್ jarakiholi ಅವರು ಭೇಟಿ ನೀಡಿ ವಿಶೇಷ ಪೂಜೆ ಸಲ್ಲಿಸಿ ದೇವಿಯ ಆಶೀರ್ವಾದ ಪಡೆದರು. ಈ ಸಮಯದಲ್ಲಿ ಸಮಾಜದ ಹಿರಿಯರು ಹಾಗೂ ನೇಕಾರರ ಮುಖಂಡರಾದ ಶ್ರೀ ಪರಶುರಾಮ್ ಡಗೆ ಅವರು ಪ್ರಸ್ತುತ ನೇಕಾರಿಕೆ ಉದ್ಯೋಗದ ಸಮಸ್ಯೆಗಳ ಕುರಿತು ವಿವರಿಸಿ ಸರ್ವ ನೇಕಾರರ ಪರವಾಗಿ ಮನವಿ ಸಲ್ಲಿಸಿದರು. ಈ ಸಂದರ್ಭದಲ್ಲಿ ನೂತನ ಸಂಸದರು ಮಾತನಾಡಿ, ಜನರು ನಮಗೆ ಆಶೀರ್ವಾದ ಮಾಡಿದ್ದಾರೆ, ಎಲ್ಲ ಸಮಯದಲ್ಲೂ ನಾನು ನಿಮ್ಮ ಬೆನ್ನಿಗೆ ನಿಲ್ಲುತ್ತೇನೆ ಎಂದು ತಿಳಿಸಿದರು. ಮತ್ತು ನೇಕಾರಿಕೆ ಉದ್ಯೋಗದ ಕುರಿತು ಸಮಸ್ಯೆಗಳ ಕೇಂದ್ರದ ಜವಳಿ ಮಂತ್ರಿಗಳ ಗಮನಕ್ಕೆ ತಂದು ಸಂಸತ್ತಿನಲ್ಲಿ ದನಿ ಎತ್ತುತ್ತೇನೆ ಎಂದು ಭರವಸೆ ನೀಡಿದರು. ಈ ಸಂದರ್ಭದಲ್ಲಿ ಯುವ ನಾಯಕ ರಾಹುಲ್ ಸತೀಶಣ್ಣ jarakiholi, ಆಪ್ತ ಕಾರ್ಯದರ್ಶಿಗಳಾದ ಮಲ್ಲನಗೌಡ ಪಾಟೀಲ್, ಶ್ರೀ ಪ್ರದೀಪ್ ಎಂ ಜೆ, ಶ್ರೀ ವಾಸುದೇವ್ ಕಾನಡೆ, ಶ್ರೀ ರಮೇಶ್ ಸೊಂಟಕ್ಕಿ, ಶ್ರೀ ಶಂಕರ್ ಡೌಳಿ, ಶ್ರೀಮತಿ ಲಕ್ಷ್ಮೀ ಲೋಕ್ರಿ, ರಾಘವೇಂದ್ರ ಲೋಕ್ರಿ, ಶ್ರೀಮತಿ ಸವಿತಾ ಸಾತ್ಪುತೆ ಹಾಗೂ ದೇವಾಂಗ ಸಮಾಜದ ಟ್ರಸ್ಟ್ ಕಮಿಟಿ ಸದಸ್ಯರು, ಹಿರಿಯರು, ಸಮಾಜ ಬಾಂಧವರು, ಕಾರ್ಯಕರ್ತರು, ಸಂಜು ಇಟ್ನಾಳ, ಸುರೇಶ್ ತಾಳೂಕರ್, ಮಹಿಳೆಯರು, ಇನ್ನೂ ಅನೇಕ ಕಾರ್ಯಕರ್ತರು, ನಾರಾಯಣ್ ಬಾಬ್ರಿ, ಸಮಾಜದ ಹಿರಿಯರು ಎಲ್ಲರೂ ಉಪಸ್ಥಿತರಿದ್ದರು. ಡವಳಿಯವರು.
ದೇವಿಗೆ ಸಂಸದರಿಗೆ ಒಳಿತಾಗಲಿ ಎಂದು ಎಲ್ಲರೂ ಮಹಾಮಂಗಳಾರತಿ ಮಾಡಿ ಬೇಡಿಕೊಂಡರು. ಧನ್ಯವಾದಗಳು. ನಮ್ಮ Hiriyarakiriyara jagattu YouTube channel ಎಲ್ಲರೂ ನೋಡಬೇಕು ಹಾಗೂ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಬೇಕೆಂದು ಕಳಕಳಿಯ ವಿನಂತಿ. ಧನ್ಯವಾದಗಳು. ಶುಭ ದಿನ. ಸರ್ವರಿಗೂ ಒಳಿತಾಗಲಿ. ಸರ್ವೇ ಜನ ಸುಖಿನೋ ಭವಂತು. ಎಲ್ಲರಲ್ಲೂ ದೇವರನ್ನು ನೋಡೋಣ.
ಜಯ ಮಂಗಲಂ ನಿತ್ಯ ಶುಭ ಮಂಗಳಂ ಜಯ ಜಯತು ಜಗಜನನಿ ಜಯ ಮಂಗಳಂ ನಿತ್ಯ ಶುಭ ಮಂಗಳಂ. ಕಾಳಿಕೆಯು ಎನಿಸುತ್ತಲಿ ಕೇಳಮುಂಬವನ, ಕಾಳಿಕೆಯು ಎನಿಸುತ್ತಲಿ ಕೇಳಮುಂಬವನ, ಕುಳ ಕೈಟಭರೆಂಬ ತಾಯಿ ಪುರುಷೋತ್ತಮನು
ಜಯ ಜಯತು ಜಗಜ್ಜನನಿ ಭಗರಾಂಬೆ ಜಯ ಮಂಗಳಂ ನಿತ್ಯ ಶುಭ ಮಂಗಳಂ. ದುಷ್ಟ ಮಹಿಷಾಸುರನು ಅಷ್ಟದಿಕ್ಪಾಲಕರ, ದುಷ್ಟ ಮಹಿಷಾಸುರನು ಅಷ್ಟದಿಕ್ಪಾಲಕರ ಪತನಕ್ಕೆ ಹೊರೆಯಾದ ದೇವಗಳ ಕಷ್ಟ ಪರಿಹರಿಸಲು ನಿಷ್ಠೆಯು ಮೊರೆ ಇಡಲು, ಕಷ್ಟ ಪರಿಹರಿಸಲು ನಿಷ್ಠೆಯು ಮೊರೆ ಇಡಲು, ಮಹಿಷನ ಕೊಂದ ಮಹಾಲಕ್ಷ್ಮಿಯೇ ಜಯ ಮಂಗಳಂ ನಿತ್ಯ ಶುಭ ಮಂಗಳಂ. ಜಯ ಜಯತು ಜಗಜ್ಜನನಿ ಭಗರಾಂಬೆ ಜಯ ಮಂಗಳಂ ನಿತ್ಯ ಶುಭ ಮಂಗಳಂ.
ಹಿರಿಯ ಶುಂಭನು ತಾನು ಹಿರಿಯ ಶುಂಭನು, ಹಿರಿಯ ಶುಂಭನು ತಾನು ಹಿರಿಯ ಶುಂಭನು, ಸುರಭಾವಿತರನ್ನು ಮರೆಯುತ್ತೀರೇ. ದುರ್ಗದೈತ್ಯರ ಶಿರವ ಹರಿದು ಹರುಷವ ತಾಳ್ದ, ದುರುಳ ದೈತ್ಯರ ಶಿರವ ಹರಿದು ಹರುಷವ ತಾಳ್ದ, ಗುರುತಿಲಾನಂದ ಭಾರತಿ ದೇವಿಗೆ ಜಯ ಮಂಗಲಂ ನಿತ್ಯ ಶುಭ ಮಂಗಲಂ. ಜಯ ಜಯತು ಜಗಜ್ಜನನಿ ಬಗಲಾಂಬಗೆ ಜಯ ಮಂಗಲಂ ನಿತ್ಯ ಶುಭ ಮಂಗಲಂ.
ಓಂ ಕರ್ಪೂರಂ ಸದಾಶಿವಂ ಭೌಮಾಂ ಏಕಾಚಿದಾಜಂ ದರ್ಶಯಾಮಿ. ಓಂ ಖಡ್ಗಂ ಘಂಟಾಂ ಶೂಲಂ ಲಿಪಿಶಂ ಬಿಭ್ರತಿಂ ದಕ್ಷಹಸ್ತೈ ಪಾತ್ರಂ ಶೀಘ್ರಂ ಡಮರುಷಂ ವಾಮಹಸ್ತೈ ತ್ರಿನೇತ್ರಾಂ ಸಿಂಹಕ್ಯಾಂತಾರಹಾರಂ ಪದಂ ದೋದೃಸಿಂಹಾಂ ವಂದೇ ಪೂರ್ಣೇಂದು ಬಿಂಬಾರಕ್ತಚೂರ್ಮಂ ಶಂಕರಿಂ ಶಂಕರೇಷ್ಟಾಂ. ಕಾತ್ಯಾಯನ ವಿದ್ಮಹೇ ಕನ್ಯಾಕುಮಾರಿ ಧೀಮಹಿ ತನ್ನೋ ಬನಶಂಕರಿ ಪ್ರಚೋದಯಾತ್. ನಮಃ ಶಿವಾಯ ಕಲ್ಯಾಣೈ ಮಹಾಕಾಲಾಯೇ ನಮೋ ನಮಃ. ನಮಃ ಶಿವಾಯ ಸರ್ವಾಣೈ ಮಹಾಲಕ್ಷ್ಮಾಯೇ ನಮೋ ನಮಃ. ನಮಃ ಶಿವಾಯ ಓಂಕಾರೇ ಸರಸ್ವತಾಯೇ ನಮೋ ನಮಃ. ನಮಃ ಶಿವಾಯ ದುರ್ಗಾಯೈ ಕಾಕಾನಾಯೇ ನಮೋ ನಮಃ. ಓಂ ಶ್ರೀ ಓಂಕಾರ ರತ್ನಾಯೇ ನಮೋ ನಮಃ. ಓಂ ಇಂದ್ರಾದಿ ದಿಕ್ಪಾಲಕ ಸಹಸ್ರತಾನಿಷು ಭವಂತು. ಓಂ ಶಾಂತಿ ಶಾಂತಿ ಶಾಂತಿ. ಬಾದಾಮಿ ಬನಶಂಕರಿ ನಿಪ್ಪಾರ್ಗ, ಆದಿಲಕ್ಷ್ಮಿ ನಿಪ್ಪಾರ್ಗ, ಆದಿ ತಾಯಿ ನಿಪ್ಪಾರ್ಗ, ಆದಿಮೇಶ್ವರಿ ನಿಪ್ಪಾರ್ಗ, ವಡಗಾವಿ ಬನಶಂಕರಿ ನಿಪ್ಪಾರ್ಗ, ಶುಕ್ರವಾರ ಶಂಕರವ್ವ ನಿಪ್ಪಾರ್ಗ, ಶನಿವಾರ ಶಾಕಂಬರಿ ನಿಪ್ಪಾರ್ಗ, ಆತ್ವಾರ ಆದಿ ಪರಮೇಶ್ವರಿ ನಿಪ್ಪಾರ್ಗ, ಸೋಮವಾರ ಸೋಮೇಶ್ವರಿ ನಿಪ್ಪಾರ್ಗ, ಮಂಗಳವಾರ ಮಾಯಕಾರ್ತಿ ನಿಪ್ಪಾರ್ಗ, ಬುಧವಾರ ಬುದ್ಧಿವಂತವ್ವ ನಿಪ್ಪಾರ್ಗ, ಬೇಸ್ತಾರ ಬೇಟಗಾತಿ ನಿಪ್ಪಾರ್ಗ, ವಾರಿಗಡ ಬಣ್ಣದವ್ವ ನಿಪ್ಪಾರ್ಗ, ಅತ್ಯವನ ಸತ್ಯವ್ವ ನಿಪ್ಪಾರ್ಗ, ಈಟದ ಆಚಾರಿ ನಿಪ್ಪಾರ್ಗ, ಬಂಡಕಟ್ಟಿಕೊಂಡು ಪರಮಾ ನಿಪ್ಪಾರ್ಗ, ಬೆಟಗೇರಿ ಸಂಕವ್ವ ನಿಪ್ಪಾರ್ಗ, ಬಾದಾಮಿ ಬನಶಂಕರಿ ನಿಪ್ಪಾರ್ಗ. ಶಂಭೋ ಶಂಭೋ ಶಂಭೋ, ಜಯ ಜಯ ಶಿವ ನಮಃ ಪಾರ್ವತಿ ಪತಿ ಹರ ಹರ ಮಹಾದೇವ. ಶ್ರೀ ಬನಶಂಕರಿ ತಾಯಿ ಮಾತಾ ಕಿ.
ಸರ್.
ದತ್ತ ಮೈಕ್ ಐತಿ, ಬರ್ರಿ ಮಾಮ, ಈ ಕಡೆ ಬರ್ರಿ, ಈ ಕಡೆ ಬರ್ರಿ. ಮೈಕ್ ತಗೋರಿ, ಮೈಕ್. ಇಲ್ಲ ಇಲ್ಲ, ಕೂತ್ಕೊಳ್ರಿ ಎಲ್ಲರೂ ದಯವಿಟ್ಟು. ಹಾ, ಬರ್ರಿ ಬರ್ರಿ ಮಾಮ. ದಯವಿಟ್ಟು ಎಲ್ಲರೂ ಕೂತ್ಕೋಬೇಕಾಗಿ ವಿನಂತಿ. ದಯವಿಟ್ಟು ಕೂತ್ಕೊಳ್ರಿ. ದಯವಿಟ್ಟು ಎಲ್ಲರೂ ಕೂತ್ಕೋಬೇಕಾಗಿ ವಿನಂತಿ. ಶ್ರೀ ಬನಶಂಕರಿ ದೇವಸ್ಥಾನ ದೇವಾಂಗ ಸಮಾಜ ಟ್ರಸ್ಟ್ ಕಮಿಟಿ ವತಿಯಿಂದ ಮತ್ತು ಸಮಾಜ ಬಾಂಧವರಿಂದ ಮತ್ತು ಬನಶಂಕರಿ ದೇವಸ್ಥಾನದ ಕಮಿಟಿ ವತಿಯಿಂದ ನಮ್ಮ ಬೆಳಗಾವಿ ಜಿಲ್ಲೆಯ ಚಿಕ್ಕೋಡಿ ಲೋಕಸಭಾ ಸದಸ್ಯರಾದಂಥ ಸನ್ಮಾನ್ಯ ಕುಮಾರಿ ಪ್ರಿಯಾಂಕಾ ಸತೀಶಣ್ಣ jarakiholi ಅವರು ನಮ್ಮ ಬನಶಂಕರಿ ದೇವಸ್ಥಾನಕ್ಕೆ ವಡಗಾಂವ್ ಪ್ರದೇಶಕ್ಕೆ ಬಂದಿದ್ದಾರೆ. ಈಗ ಸಮಾಜದ ವತಿಯಿಂದ ಮತ್ತು ನಾಗರಿಕರ ವತಿಯಿಂದ ನೂತನ ಸಂಸದರಿಗೆ ಒಂದು ಸತ್ಕಾರ ಕಾರ್ಯಕ್ರಮ ನಮ್ಮ ಸಮಾಜದ ಹಿರಿಯರಾದ ವಾಸುದೇವ್ ಕಾಳೆ ಮಾಮ ಅವರಿಂದ ಸತ್ಕಾರ. ಸ್ವಲ್ಪ ಬದಲಾವಣೆ, ನಮ್ಮ ಲಕ್ಷ್ಮೀ ರಾಘವೇಂದ್ರ ಲೋಕ್ರಿ ನಗರ ಸೇವಕರು ಮತ್ತು ಮಾಜಿ ನವ ನಗರ ಸೇವಕರಾದ ಜಯಶ್ರೀ ಸೊಂಟಕ್ಕಿ ಅವರಿಂದ ಸತ್ಕಾರ ಕೊಡ್ರಿ. ಹಾ, ಅನಿಲ್ ಮುಟ್ಟಿ ಬಲರಾಮ್ ಅನಿಲ್ ಮುಟ್ಟಿ.
ಧನ್ಯವಾದಗಳು ನಗರ ಸೇವಕರಿಬ್ಬರಿಗೂ. ನಾಯಕರಾದಂಥ ಸನ್ಮಾನ್ಯ ರಾಹುಲನ್ನ ಸತೀಶಣ್ಣ jarakiholi ಅವರಿಗೆ ನಮ್ಮ ಸಮ ದೇವಾಂಗ ಸಮಾಜದ ವತಿಯಿಂದ ನಮ್ಮ ಹಿರಿಯರಾದ ವಾಸುಮಾಮ ಕಾಳೆಯವರಿಂದ ಮತ್ತು ಕಾರ್ಯದರ್ಶಿಗಳಾದ ಶಂಕರ್ ಶಂಕರ್ ಗೌಳಿ ಇವರಿಂದ ಸತ್ಕಾರ.
ಒಂದ್ ಸೈಡ್
ಜ್ಯೋತಿಬಾ ಮುರ್ಕರ್ ಬರ್ರಿ.
ಸರ್, ಈ ಕಡೆ ಒಂದ್ ಸೈಡ್.
ಮೂಮೆಂಟ್ ಟ್ರಸ್ಟಿದವ್ರು ಬರ್ರಿ, ಟ್ರಸ್ಟ್ ಬರ್ರಿ. ಧನ್ಯವಾದಗಳು ದೇವಾಂಗ ಸಮಾಜದ ಟ್ರಸ್ಟಿಗಳಿಗೆ. ಅದೇ ರೀತಿ ಅದೇ ರೀತಿ ನಮ್ಮ ಕ್ಷೇತ್ರದ ಉಸ್ತುವಾರಿ ಸನ್ಮಾನ್ಯ ಪ್ರದೀಪಣ್ಣ ಎಂ ಜೆ ಅವರಿಗೆ ಮಾಲಾರ್ಪಣೆ ನಮ್ಮ ವಾಸುಮಾಮ ಕಾಳೆಯವರಿಂದ. ಧನ್ಯವಾದಗಳು. ನಮ್ಮ ದೇವಾಂಗ ಸಮಾಜದ ಟ್ರಸ್ಟಿಗಳಾದಂಥ ಹಾಗೂ ಕಾರ್ಯದರ್ಶಿಗಳಾದಂಥ ಶಂಕರ್ ಜವಳಿ ಅವರಿಂದ ಸನ್ಮಾನ್ಯ ಮಲಗೌಡ ಪಾಟೀಲ್ ಸಾಹೇಬರಿಗೆ. ನಮ್ಮ jarakiholi ಸಾಹೇಬರ ಉಸ್ತುವಾರಿ ಅವರು ಅದಾರ, ಬಹಳ ವರ್ಷಗಳಿಂದ ಕೆಲಸ ಮಾಡ್ತಾ ಇದ್ದಾರೆ. ಅದಕ್ಕೆ ನಮ್ಮ ದೇವಾಂಗ ಸಮಾಜ ಅವರಿಗೆ ಚಿರಋಣಿಯಾಗಿದೆ.
ನಮ್ಮ ನಮ್ಮ ಸವಿತಾ ಸಾತ್ಪುತೆ ಇವರು ನೂತನ ಲೋಕಸಭಾ ಸದಸ್ಯರಿಗೆ ಶ್ರೀಮತಿ ಸವಿತಾ ಸಾತ್ಪುತೆ ಅವರಿಂದ ಸನ್ಮಾನ. ಬೋಲೋ ಭಾರತ್ ಮಾತಾ ಕಿ. ಅದೇ ರೀತಿ ಅದೇ ರೀತಿ ರಾಹುಲ್ ಸತೀಶನ jarakiholi ಅವರಿಗೆ ನಮ್ಮ ಸವಿತಾ ಸಾತ್ಪುತೆ ಅವರಿಂದ ಸನ್ಮಾನ. ಧನ್ಯವಾದಗಳು ಸವಿತಾ ಸಾತ್ಪುತೆ ಅವರಿಗೆ. ಅದೇ ರೀತಿ ನಮ್ಮ ಲಕ್ಷ್ಮೀ ರಾಘವೇಂದ್ರ ಲೋಕ್ರಿ ಅಕ್ಕರೆ ಮ್ಯಾಲ್ ಮ್ಯಾಲೆ. ಅದೇ ರೀತಿ ನಮ್ಮ ಡೋರ್ ಸಮಾಜದ ವಿಠಲ್ ಪೋಳ್ ಅವರು ಮೇಡಮ್ mp ಅವರಿಗೆ, ಪ್ರಿಯಾಂಕಾ jarakiholi ಅವರಿಗೆ ನಮ್ಮ ಡೋರ್ ಸಮಾಜದ ವಿಠಲ್ ಪೋಳ್ ಅವರಿಂದ ಸತ್ಕಾರ, ಡೋರ್ ಕಕ್ಕಯ್ಯ ಸಮಾಜ ವತಿಯಿಂದ.
ಎಲ್ಲರೂ ಜೋರ್ ಚಪ್ಪಾಳೆ ಬಿಡ್ರಿ.
ಧನ್ಯವಾದಗಳು ಪೋಳ್ ಅವರಿಗೆ. ಧನ್ಯವಾದಗಳು. ಎಲ್ಲರೂ ದಯವಿಟ್ಟು ಕುತ್ಕೊಳ್ರಿ, ಕುತ್ಕೊಳ್ಳಿ, ಹಿಂದೆ ಕಾಣ್ಬೇಕು, ಕುತ್ಕೊಳ್ಳಿ, ಕುತ್ಕೊಳ್ಳಿ ದಯವಿಟ್ಟು.
ಸಮಾಜ ಬಾಂಧವರಿಗೆ, ವಡಗಾಂವ್ ಭಾಗದ ಎಲ್ಲ ಸಮಾಜದವರಿಗೆ ಮತ್ತು ವಿಶೇಷವಾಗಿ ಮಹಿಳೆಯರಿಗೆ ಧನ್ಯವಾದವನ್ನು ಹೇಳ್ತಾ, ಇವತ್ತಿನ ದಿವಸ ಶ್ರೀ ಬನಶಂಕರಿ ದೇವಸ್ಥಾನ ದೇವಾಂಗ ಸಮಾಜ ಟ್ರಸ್ಟ್ ಕಮಿಟಿ ವತಿಯಿಂದ ನೂತನವಾಗಿ ಆಯ್ಕೆ ಪ್ರಿಯಾಂಕಾ ಸತೀಶ್ jarakiholi ಇವರಿಗೆ ಸತ್ಕಾರ ಸಮಾರಂಭ ಹಮ್ಮಿಕೊಂಡಿದ್ದೇವೆ. ಈಗಾಗಲೇ ಬೆಳಗಾವಿ ಜಿಲ್ಲೆಯಲ್ಲಿ ಮತ್ತು ಚಿಕ್ಕೋಡಿ ಜಿಲ್ಲೆಯಲ್ಲಿ ಪ್ರತಿಯೊಂದು ಸಮಾಜಕ್ಕೆ ಅವರು ಭೇಟಿ ಕೊಟ್ಟು ಇದನ್ನ ಬರ್ತಾ ಇದ್ದಾರೆ. ಅದೇ ರೀತಿ ಬೆಳಗಾವಿ ನಾರ್ತ್ ಮತ್ತು ಬೆಳಗಾವಿ ಸೌತ್ಗೂ ಅವರು ಭೇಟಿ ಎಲ್ಲಾ ಸಮಾಜಕ್ಕೆ ಭೇಟಿ ಕೊಡ್ತಾ ಇದ್ದಾರೆ. ಅದೇ ರೀತಿ ನಮ್ಮ ಸಮಾಜಕ್ಕೂ ಬಂದು ಅವರು ಭೇಟಿ ಕೊಡ್ತಾ ಇದ್ದಾರೆ. ಬಹಳ ಅತ್ಯಂತ ಸಮಾಜದ ವತಿಯಿಂದ, ನಮ್ಮ ಸಬ್ ಕಮಿಟಿ ವತಿಯಿಂದ, ಟ್ರಸ್ಟ್ ಕಮಿಟಿ ವತಿಯಿಂದ ಅವರಿಗೆ ಹೃದಯಪೂರ್ವಕವಾದಂತ ಧನ್ಯವಾದಗಳನ್ನು ಹೇಳ್ತಾ ಇದ್ದೀನಿ. ಅದೇ ರೀತಿ ನಮ್ಮ ನೇಕಾರರ ಬಗ್ಗೆ ಒಂದು ಎರಡನ್ನು ಎರಡು ಮಾತುಗಳನ್ನ ಅವರಿಗೆ ಅವ್ರ ಕಿವಿ ಮೇಲೆ ತರ್ತೀನಿ. ಬರುವಂತ ದಿವಸದೊಳಗ ಆ ಕೆಲಸಗಳನ್ನ ಮಾಡಿಕೊಡ್ಬೇಕಾದ ಒಂದು ಮನವಿ ನಾವು ಮಾಡ್ಕೋತಾ ಇದ್ದೀವಿ. ಇಡೀ ಬೆಳಗಾವಿ ಜಿಲ್ಲೆ, ಇಡೀ ಕರ್ನಾಟಕದೊಳಗ ನಮ್ಮ ನೇಕಾರರ ಪರಿಸ್ಥಿತಿ ಬಹಳಷ್ಟು ಗಂಭೀರ ಆಗಿದೆ. ಕಾರಣ ಜಿ ಎಸ್ ಟಿಯಿಂದ ಮತ್ತು ಎಂ ಎಸ್ ಎಂ ಇ ಕಾಯ್ದೆಯಿಂದ ನಮ್ಮ ಉದ್ಯೋಗ ಸಂಪೂರ್ಣ ನೆಲ ಕಚ್ಚಿದೆ. ಬಹಳ ಗಂಭೀರ ಪರಿಸ್ಥಿತಿ, ಸುನಾಮಿಗಿಂತ ಕೆಟ್ಟ ಪರಿಸ್ಥಿತಿ ಇಡೀ ರಾಜ್ಯದ ನಮ್ಮ ನೇಕಾರ ಪರಿಸ್ಥಿತಿ ಆಗಿದೆ. ಅದಕ್ಕೆ ತಮಗ ಸವಿಸ್ತಾರವಾಗಿ ಇನ್ನೊಮ್ಮೆ ತಮಗೆ ಬಂದು ನಾವು ಭೇಟಿಯಾಗಿ ಮನವಿ ನಾವು ಕೊಡ್ತೇವೆ. ಇವೆರಡು ಕಾಯ್ದೆಗಳನ್ನ ಜಿ ಎಸ್ ಟಿಯಿಂದ ಮತ್ತು ಎಂ ಎಸ್ ಎಂ ಇ ಕಾಯ್ದೆಯಿಂದ ವಿನಾಯಿತಿ ಕೊಡಿಸ್ಬೇಕು ನಮಗಂತ ನಾವು ಕೇಳ್ಕೊತಾ ಇದ್ದೀವಿ. ವಿನಾಯಿತಿ ಅಂದ್ರೆ ಎಕ್ಸಾಮ್ಷನ್. ಎಕ್ಸಾಮ್ಷನ್ ಅಂತಂದ್ರೆ ಹಿಂದಕ್ಕೆ ಜಿ ಎಸ್ ಟಿ ಒಳಗ ಸುಮಾರು ಒಂದು ನೂರ ಮೂವತ್ತೈದು ವಸ್ತುಗಳ ಮೇಲೆ ಜಿ ಎಸ್ ಟಿ ವಿನಾಯಿತಿ ಕೊಟ್ಟಿದ್ರು. ಅದೇ ರೀತಿ ಈಗ ಮೊನ್ನೆ ಏಪ್ರಿಲ್ ಒಂದರಿಂದ ನಮ್ಮ ಎಂ ಎಸ್ ಎಂ ಇ ಕಾಯ್ದೆ ಬಂದ ಮೇಲೆ, ಕೇಂದ್ರ ಸರ್ಕಾರದ ಇವೆರಡು ಕಾಯ್ದೆಗಳು, ಈ ಕಾಯ್ದೆ ಬಂದ ಮೇಲೆ ನಮ್ಗೆ ಬಹಳಷ್ಟು ಉದ್ಯೋಗಕ್ಕೆ, ನಮ್ಮ ನೇಕಾರಿಕೆ ಉದ್ಯಮಕ್ಕೆ, ಕೂಲಿ ನೇಕಾರರಿಗೆ ಸಾಕಷ್ಟು ಬಹಳ ತೊಂದರೆ ಆಗಿದೆ. ಅದಕ್ಕೆ ಕೇಂದ್ರದ ಜವಳಿ ಮಂತ್ರಿ ಕಡೆ ನಮ್ಮ ಕರ್ನಾಟಕ ರಾಜ್ಯದ ಒಂದು ನೇಕಾರ ಒಂದು ಮಹಾಮಂಡಳ ನಿಯೋಗ ತಗೊಂಡು ಹೋಗಿ ನಮ್ಮ ಕೇಂದ್ರದ ಜವಳಿ ಮಂತ್ರಿ ಒಂದು ಮನವಿ ಮಾಡಿ ಈ ಎರಡು ಕಾಯ್ದೆಗಳನ್ನ ನಾವೇನು ಸೀರೆ ತಯಾರು ಮಾಡ್ತೀವಿ, ಕರ್ನಾಟಕ ರಾಜ್ಯದೊಳಗ ಭಾರತೀಯ ನಾರಿಯರ ಒಂದು ಪ್ರತೀಕ, ಭಾರತೀಯ ಕಲೆ ಮತ್ತು ಸಾಂಸ್ಕೃತಿಕ ಪ್ರತೀಕ ಸೀರೆ ತಯಾರು ಮಾಡೋರನ್ನ ಈ ಜಿ ಎಸ್ ಟಿ ಮತ್ತು ಎಂ ಎಸ್ ಎಂ ಇ ಕಾಯ್ದೆಯಿಂದ ವಿನಾಯಿತಿ ಮಾಡಿ ಅಂತ ಕೇಂದ್ರ ಜವಳಿ ಸಚಿವರಿಗೆ ಒಂದು ಮನವಿಯನ್ನ ಕೊಡಿಸಿ ನಮ್ಮ ರಾಜ್ಯದ ನೇಕಾರರನ್ನ ಕಾಪಾಡಬೇಕಂತ ಹೇಳಿ ಅವರಲ್ಲಿ ನಾವು ಮನವಿ ಮಾಡ್ಕೋತಾ ಇದೀವಿ. ಅದಕ್ಕೆ.
ಅದೇ ರೀತಿ ಮೊನ್ನೆ ಹೋದ ವರ್ಷ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರು, ಸತೀಶಣ್ಣ jarakiholi ಅವರು ನೇಕಾರರ ಕೆಟ್ಟ ಪರಿಸ್ಥಿತಿ ಬಂದಾಗ ಹತ್ತು ಎಚ್ ಪಿ ಉಚಿತವಾಗಿ ಕರೆಂಟನ್ನು ಮಾಡಿಕೊಟ್ಟಿದ್ರು. ಹಿಂದೆ ಎರಡು ಸಾವಿರದ ಆರು ಮತ್ತು ಏಳರಾಗ ಒಂದು ರೂಪಾಯಿ ಇಪ್ಪತ್ತೈದು ಪೈಸೆ ಮಾಡಿದಂಥ ಸಂದರ್ಭದಲ್ಲಿ ಪ್ರತಿ ವರ್ಷ ನಮಗ ಎಂಬತ್ತು ಕೋಟಿ ರೂಪಾಯಿ ಬರ್ತಿತ್ತು. ಈಗ ಉಚಿತವಾಗಿ ಕರೆಂಟ್ ಕೊಡೋದ್ರಿಂದ ಒಂದು ನೂರ ಐದು ಕೋಟಿ ರೂಪಾಯಿ ನಮಗ ಬರ್ತಾ ಇದೆ ಇಡೀ ರಾಜ್ಯದ ನೇಕಾರರಿಗೆ. ವಿಶೇಷವಾಗಿ ಬೆಳಗಾವಿ ದಕ್ಷಿಣ ವಿಧಾನಸಭಾ ಕ್ಷೇತ್ರಕ್ಕೆ ಪ್ರತಿ ತಿಂಗಳ ಎಪ್ಪತ್ತು ಲಕ್ಷ ರೂಪಾಯಿ ಅನುದಾನ ಬರ್ತಾ ಇದೆ. ಆ ಎಪ್ಪತ್ತು ಲಕ್ಷ ರೂಪಾಯಿ ಅನುದಾನ ಬರೋದ್ರಿಂದ ನಮ್ಮ ಮಗ್ಗಗಳು ಚಾಲು ಅದಾವ, ಇಲ್ಲಾಂದ್ರೆ ಬಂದ್ ಮಾಡಿ ನಾವು ಬೇರೆ ರಾಜ್ಯಕ್ಕೆ ವಲಸೆ ಹೋಗ್ಬೇಕಾದಂತ ಪರಿಸ್ಥಿತಿ ನಿರ್ಮಾಣ ಆಕಿತ್ತು. ಅದಕ್ಕೆ ಈಗೇನ ಸಿದ್ದರಾಮಯ್ಯ ಸರ್ಕಾರ, ಸತೀಶಣ್ಣ jarakiholi ಅವರು ಏನು ಮೊದಲ ಜವಳಿ ಸಚಿವರಾಗಿದ್ರು, ಆ ಸಂದರ್ಭದೊಳಗೆ ಸರ್ಕಾರ ಲಘು ಬಗೆಯಿಂದ ನೇಕಾರ ಕುಂದುಕೊರತೆಗಳನ್ನು ಅವರು ಸರಿಯಾಗಿ ಸ್ಪಂದಿಸಲಿಲ್ಲ. ಆ ಆ ಸಂದರ್ಭದೊಳಗ ನೀವು ನೇಕಾರ ಮಂದಿ ಕೆಲಸ ಮಾಡಲಿಲ್ಲಪ್ಪ ಅಂತಂದ್ರೆ ರಾಜೀನಾಮೆ ಕೊಟ್ಟು ನಾವು ಹೊರಗೆ ಹೋಗ್ತೇವೆ ಅಂತ ಹೇಳ್ಕೇಸಿ ನಮ್ಮ ನೇಕಾರ ಸಲುವಾಗಿ ರಾಜೀನಾಮೆ ಕೊಟ್ಟ ಸನ್ಮಾನ್ಯ ಸತೀಶಣ್ಣ jarakiholi ಹೊರಗೆ ಬಂದಿದ್ರು. ಅಂದ್ರೆ ನೇಕಾರರ ಬಗ್ಗೆ ಸತೀಶಣ್ಣ jarakiholi ಅವರು ಇರುವಂತ ಕಳಕಳಿ ಇಡೀ ರಾಜ್ಯದೊಳಗ ಏಕೈಕ ಮಂತ್ರಿಪ ಅಂದ್ರ ಅಡ್ಡಿ ಇಲ್ಲ. ಅದಕ್ಕ ಇವೆರಡು ಕಾಯ್ದೆ, ಎಂ ಎಸ್ ಎಂ ಇ ಕಾಯ್ದೆ ಮತ್ತು ಜಿ ಎಸ್ ಟಿ, ರಾಜ್ಯದ ನೇಕಾರರಿಗೆ ಇದನ್ನ ದಯವಿಟ್ಟು ಒಂದು ಕರ್ನಾಟಕ ರಾಜ್ಯದ ನೇಕಾರರ ಒಂದು ನಿಯೋಗ ತಗೊಂಡು ಹೋಗಿ ಕೇಂದ್ರದ ಜವಳಿ ಮಂತ್ರಿ, ಕೇಂದ್ರದ ಜವಳಿ ಉನ್ನತ ಮಟ್ಟದ ಸೆಕ್ರೆಟರಿಗಳನ್ನ, ಕಮಿಷನರ್ನ ಕರೆಸಿ ಅವರ ನೇತೃತ್ವ ಒಂದು ಸಭೆ ಮಾಡಿ ಈ ಎರಡು ಕಾಯ್ದೆಗಳನ್ನ ವಿನಾಯಿತಿ ಮಾಡಿದಂತ ಒಂದು ನಿಯೋಗವನ್ನ ತಾವು ತಗೊಂಡು ಹೋಗ್ಬೇಕಂತ ಹೇಳಿ ನಾನು ರಾಜ್ಯದ ನೇಕಾರರ ಪರವಾಗಿ ಮತ್ತು ಬೆಳಗಾವಿ ಜಿಲ್ಲೆಯ ನೇಕಾರರ ಪರವಾಗಿ ಅವರಲ್ಲಿ ನಾನು ವಿನಂತಿ ಮಾಡ ವಿನಂತಿ ಮಾಡ್ಕೋತಾ ಇದ್ದೀನಿ. ಅದಕ್ಕೆ ದಯವಿಟ್ಟು ಒಂದೆರಡು ಮಾತುಗಳನ್ನ ತಾವು ಹೇಳ್ಬೇಕಂತೇಳಿ ಕೇಳ್ಕೊತಾ ಇದ್ದೀನಿ.
ಶ್ರೀ ಬನಶಂಕರಿ ದೇವಿಯ ಪಾದಕ್ಕೆ ನಮಸ್ಕರಿಸುತ್ತಾ, ತಾವೆಲ್ಲರೂ ಇವತ್ತು ಬನಶಂಕರಿ ದೇವಸ್ಥಾನದ ದೇವಾಂಗ ಸಮಾಜ ಕಮಿಟಿ ವತಿಯಿಂದ ತಾವೆಲ್ಲರೂ ಇವತ್ತು ನಮಗೆ ಸನ್ಮಾನ ಮಾಡಿ ಆಶೀರ್ವಾದ, ದೇವಿಯ ಆಶೀರ್ವಾದ ಪಡ್ಕೊಂಡಿದ್ದೇವೆ. ಭಾಳ ನಿಮ್ಮೆಲ್ರಿಗೂ ಭೇಟಿಯಾಗಿ ಭಾಳ ಖುಷಿ ಆಯಿತು. ತಮ್ಮೆಲ್ಲರಿಗೂ ಕೂಡ ನನ್ನ ವತಿಯಿಂದ ತುಂಬುವುದರಿಂದ ಧನ್ಯವಾದಗಳು ಹೇಳಲಿಕ್ಕೆ ಬಯಸ್ತೇನೆ. ಈಗಾಗಲೇ ತಾವು ಬೇಡಿಕೆಯನ್ನ ಹೇಳಿದ್ದೀರಿ. ತಂದೆಯವರು ಕೂಡ ನಾಲ್ಕೈದು ವರ್ಷದಿಂದ ತಮ್ಮ ನೇಕಾರ ಹ್ಯಾಂಡ್ಲೂಮ್ಗೆ ಬಂದಿದ್ರು. ನಾನು ಫೋಟೋನ ನೋಡಿದ್ದೆ. ಅವಾಗ ಭಾಳ ತೊಂದರೆ ಆಗಿತ್ತು ಅನ್ಸುತ್ತೆ ತಮ್ಮೆಲ್ಲರಿಗೂ ಕೂಡ. ತಂದೆಯವರು ಯಾವಾಗಲೂ ಎಲ್ಲ ಸಮಾಜದವರಿಗೆ ಪ್ರೋತ್ಸಾಹ ನೀಡುವಂಥ, ಅವ್ರ ಕಷ್ಟ ಕಾಲಕ್ಕೆ ಆಗುವಂಥ ಒಬ್ಬ ಕಾರ್ಯನಿರತ ರಾಜಕಾರಣಿಯಾಗಿದ್ದಾರೆ. ಸೊ ಅವ್ರ ಹಾದಿಯಲ್ಲಿ ನಾವು ಹೋಗ್ಬೇಕಂತ ಇವತ್ತು ನಮಗೆ ಜನರು ನಮ್ಗೆ ಆಶೀರ್ವಾದ ಮಾಡಿದ್ದಾರೆ. ಸೊ ಮುಂದೆ ಕೂಡ ನಾವು ನಿಮ್ಮ ಪರವಾಗಿ ನಿಮ್ಗೆ ಸಪೋರ್ಟ್ ಆಗಿ ಇರ್ತೀವಿ ಅಂತ ನಾನು ಈ ವೇದಿಕೆ ಮುಖಾಂತರ ಹೇಳಲಿಕ್ಕೆ ಬಯಸ್ತೇನೆ. ಮತ್ತೊಮ್ಮೆ ತಮ್ಮೆಲ್ಲರಿಗೂ ಧನ್ಯವಾದಗಳು. ಮತ್ತೆ ಯಾವ್ದಾದ್ರು ಎಸ್ ಎಸ್ ಓಕೆ, ಅದನ್ನು ಕೂಡ ನಾವು ತಂದೆ ಜೊತೆ ಡಿಸ್ಕಸ್ ಮಾಡಿ ತಮ್ಗೆ ಅನುಕೂಲವಾಗುವಂತೆ ನಾವು ಮಾಡಿಕೊಡ್ತೀವಿ, ಪ್ರಾಮಾಣಿಕವಾಗಿ ಸಾಧ್ಯವಾದಷ್ಟು ಮಾಡಿಕೊಡ್ತೀವಿ. ಮತ್ತೊಮ್ಮೆ ತಮ್ಮೆಲ್ಲರಿಗೂ ಭೇಟಿಯಾಗಿ ಬಹಳ ಖುಷಿ ಆಯಿತು. ಸೊ ಮತ್ತೊಮ್ಮೆ thank you ಎಲ್ರಿಗೂ, thank you.
ಧನ್ಯವಾದಗಳು ಎಲ್ಲರಿಗೂ. ಈ ಕಾರ್ಯಕ್ರಮವನ್ನ, ಚಿಕ್ಕ ಕಾರ್ಯಕ್ರಮವನ್ನ ಮುಕ್ತಾಯ ಮಾಡಿ ಮತ್ತೆ ಈಗ ವಡಗಾಂವಕ್ಕ ಬೇರೆ ಕಾರ್ಯಕ್ರಮಕ್ಕ ಹೋಗ್ತಾ ಇದ್ದೀವಿ. ಅಲ್ಲಿ ಬಂಗಾಯಿ ಗುಡಿಗೆ ಮತ್ತು ವಿಷ್ಣುಗಲ್ಲಿ ದರ್ಗಾಕ್ಕ ಅವ್ರು ಭೇಟಿ ಕೊಡ್ತಾ ಇದ್ದಾರೆ. ಆಮೇಲೆ ದುರ್ಗಾದೇವಿ ದೇವಸ್ಥಾನಕ್ಕೂ ಭೇಟಿ ಕೊಡ್ತಾ ಇದ್ದಾರೆ.
ಸಂಸದರು ವಿವಿಧ ಸಮಾಜದ ದೇವಸ್ಥಾನಗಳಿಗೆ ಭೇಟಿ ನೀಡಲು ತೆರಳಿದರು. ಅನಿವಾರ್ಯ ಕಾರಣದಿಂದ ಅಲ್ಲಿ ನನಗೆ ಹೋಗಿ ಚಿತ್ರೀಕರಣ ಮಾಡಲು ಆಗಲಿಲ್ಲ. ಮಂಗಾಯಿ ದೇವಸ್ಥಾನಕ್ಕೆ ಭೇಟಿ ನೀಡಿ ಹೊರಟಿರುವ ಕೊನೆಯ ಗಳಿಗೆಯಲ್ಲಿ ನಾನು ಅಲ್ಲಿ ಹೋಗಿ ಸ್ವಲ್ಪ ಚಿತ್ರೀಕರಣ ಮಾಡಿದೆ. ಹೀಗೆ ನಿಮ್ಮ Hiriyarakiriyara jagattu YouTube ಚಾನಲ್ಗೆ ಬೆಂಬಲ ಇರಲಿ. ನಿಮ್ಮ ಆಶೀರ್ವಾದವೇ, ನಿಮ್ಮ ವೀಕ್ಷಣೆಯೇ ನಮಗೆ ಆಶೀರ್ವಾದ. ಧನ್ಯವಾದಗಳು. ಶುಭ ದಿನ. ಸರ್ವರಿಗೂ ಒಳಿತಾಗಲಿ. ಎಲ್ಲರನ್ನೂ ದೇವರನ್ನು ನೋಡೋಣ. ನಮ್ಮ Hiriyarakiriyara jagattu YouTube ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಬೇಕೆಂದು ಕಳಕಳಿಯ ವಿನಂತಿ. ಧನ್ಯವಾದಗಳು.
ಹಾ, ನಮಸ್ಕಾರ.